Last Christmas, I give you scrap pa pa ka ka. The very next day, you boom boom brrr, boom. This
ನಿಮ್ಮೆಲ್ಲರಿಗೂ zero one result YouTube ಚಾನಲ್ಗೆ ಸ್ವಾಗತ. ನೀವೇನಾದರೂ ನಮ್ಮ ಚಾನಲ್ಗೆ ಮೊದಲ ಬಾರಿಗೆ ಭೇಟಿ ನೀಡುತ್ತಿದ್ದರೆ ಈ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ವಿಡಿಯೋದ ನೋಟಿಫಿಕೇಶನ್ಗಾಗಿ ಬೆಲ್ ಐಕನನ್ನು ಒತ್ತಿರಿ. ಇಂದಿನ ವಿಡಿಯೋದಲ್ಲಿ Bharat benz ಹಾಗೂ ಈ ಕಂಪನಿಯ ಪೇರೆಂಟ್ ಕಂಪನಿಯಾದ ಡೈಮ್ಲರ್ ಟ್ರಕ್ AG ಹಾಗೂ ಡೈಮ್ಲರ್ ಟ್ರಕ್ AG ಕಂಪನಿಯ ಸಹಸ್ಥಾಪಕರಾದ ಕಾರ್ಲ್ ಬೆಂಜ್ ಅವರ ಬಗ್ಗೆ ತಿಳಿಯೋಣ. Bharat benz ಈ ಪದವನ್ನು ಕೇಳುತ್ತಿದ್ದಂತೆ ನಿಮ್ಮ ಮುಂದೆ ಭಾರಿ ಗಾತ್ರದ ಹಾಗೂ ಅಡ್ವಾನ್ಸ್ಡ್ ಫ್ಯೂಚರ್ ಹೊಂದಿರುವ ವಾಹನಗಳ ಕಲ್ಪನೆ ಮೂಡಿಬರುತ್ತವೆ. ಹಾಗೆಯೇ Bharat benz ಎನ್ನುವ ಪದವನ್ನು ಕೇಳಿದರೆ ಭಾರತದ ಯುವಜನತೆಗೆ ಏನೋ ಒಂದು ತರಹದ ಸಂತೋಷ ಮತ್ತು ಕುತೂಹಲ. ಆ ಮಟ್ಟಿನ ಹೆಸರನ್ನು Bharat benz ವಾಹನಗಳು ಪಡೆದುಕೊಂಡಿವೆ. Bharat benz ವಾಹನವನ್ನು ಡೈಮ್ಲರ್ ಇಂಡಿಯಾ ಕಮರ್ಷಿಯಲ್ ವೆಹಿಕಲ್ಸ್ ಎನ್ನುವ ಡೈಮ್ಲರ್ ಟ್ರಕ್ ಎಜಿಯ ಸಬ್ಸಿಡರಿ ಕಂಪನಿಯು ನಿರ್ಮಾಣ ಮತ್ತು ನಿರ್ವಹಣೆ ಮಾಡುತ್ತದೆ. ಮರ್ಸಿಡಿಸ್ ಬೆಂಜ್ ಕಂಪನಿ ಕೂಡ ಡೈಮ್ಲರ್ ಬೆಂಜ್ ಕಂಪನಿಯ ಕಂಪನಿಯಾಗಿದೆ. Bharat benz ಕಂಪನಿಯು ಭಾರತದ ಚೆನ್ನೈನಲ್ಲಿ ತನ್ನ ನಿರ್ಮಾಣ ಫ್ಯಾಕ್ಟರಿಯನ್ನು ಹೊಂದಿದೆ ಹಾಗೂ ಇದನ್ನು ಹದಿನೇಳನೆಯ ಫೆಬ್ರವರಿ ಎರಡು ಸಾವಿರದ ಹನ್ನೊಂದನೇ ಇಸವಿಯಲ್ಲಿ ನಿರ್ಮಾಣ ಮಾಡಿದರು. Bharat benz ಕಂಪನಿಯು ತನ್ನ ಟ್ರಕ್ಗಳು ಮತ್ತು ಬಸ್ಸುಗಳ ನಿರ್ಮಾಣಕ್ಕೆ ಹೆಸರುವಾಸಿಯಾಗಿದೆ. ಎರಡು ಸಾವಿರದ ಎಂಟನೇ ಇಸವಿಯಲ್ಲಿ ಡೈಮ್ಲರ್ AG ಕಂಪನಿಯನ್ನು ಭಾರತದ ಮಾರುಕಟ್ಟೆಗೆ ತರಲು ಹೀರೋ ಮೋಟೋ ಕಾರ್ಪೊರೇಷನ್ ಕಂಪನಿಯ ಜತೆಗೂಡಿ ಡೈಮ್ಲರ್ ಹೀರೋ ಕಮರ್ಷಿಯಲ್ ವೆಹಿಕಲ್ಸ್ ಎನ್ನುವ ಕಂಪನಿಯ ಹೆಸರಿನಲ್ಲಿ ವಾಹನಗಳನ್ನು ಬಿಡುಗಡೆ ಮಾಡಿದರು. ಇನ್ನು ಬೆಂಜ್ ಸಾಮ್ರಾಜ್ಯದ ನಿರ್ಮಾಣಕಾರ ಕಾರ್ಲ್ ಬೆಂಜ್ ಅವರ ಬಗೆಗೆ ತಿಳಿಯುವುದಾದರೆ, ಇವರು ಇಪ್ಪತ್ತೈದನೇ ನವೆಂಬರ್ ಸಾವಿರದ ಎಂಟುನೂರ ನಲವತ್ತ ನಾಲ್ಕರಲ್ಲಿ ಜರ್ಮನಿಯಲ್ಲಿ ಜನಿಸಿದರು. ಇವರು ಮೂವತ್ತನೆಯ ಸೆಪ್ಟೆಂಬರ್ ಸಾವಿರದ ಎಂಟುನೂರ ಅರವತ್ತರಂದು ತಮ್ಮ ಹದಿನೈದನೆಯ ವಯಸ್ಸಿನಲ್ಲಿ ಕಾರ್ಲ್ಸ್ರೂಹೆ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಪ್ರವೇಶ ಪರೀಕ್ಷೆಯಲ್ಲಿ ಉತ್ತೀರ್ಣರಾದರು. ಮುಂದೆ ಒಂಬತ್ತನೆಯ ಜುಲೈ ಸಾವಿರದ ಎಂಟುನೂರ ಅರವತ್ತ ನಾಲ್ಕರಂದು ಹತ್ತೊಂಬತ್ತನೆಯ ವಯಸ್ಸಿನಲ್ಲಿ ಪದವಿಯನ್ನು ಪಡೆದುಕೊಂಡರು. ಔಪಚಾರಿಕ ಶಿಕ್ಷಣದ ನಂತರ ಬೆಂಜ್ ಅವರು ಹಲವು ಕಂಪನಿಗಳಲ್ಲಿ ಏಳು ವರ್ಷಗಳ ಕಾಲ ವೃತ್ತಿಪರ ತರಬೇತಿಯನ್ನು ಪಡೆದುಕೊಂಡರು. ಆದರೆ ಇದು ಇವರ ಯಾವ ಕೆಲಸಗಳಿಗೂ ಹೊಂದಿಕೆಯಾಗಲಿಲ್ಲ. ನಂತರ ಇವರು ಸ್ಕೇಲ್ಸ್ ಫ್ಯಾಕ್ಟರಿಯಲ್ಲಿ ಡ್ರಾಫ್ಟ್ಸ್ಮನ್ ಮತ್ತು ಡಿಸೈನರ್ ಆಗಿ ಕೆಲಸ ಮಾಡಲು ಮ್ಯಾನ್ಹೈಮ್ಗೆ ತೆರಳಿದರು. ಇದಾದ ನಂತರ ಸಾವಿರದ ಎಂಟುನೂರ ಅರವತ್ತೆಂಟರಲ್ಲಿ ಸೇತುವೆ ನಿರ್ಮಾಣ ಮಾಡುವ ಕಂಪನಿಯಾಗಿದ್ದ ಗೆಬ್ರೂಡರ್ ಬೆನಿಸ್ಕರ್ ಮಶ್ಚಿನೆ ಫ್ಯಾಬ್ರಿಕ್ಗಾಗಿ ಪೋರ್ಜೈಮ್ಗೆ ತೆರಳಿದರು. ಇದಾದ ನಂತರ ಅಲ್ಪಾವಧಿಗೆ ಕಬ್ಬಿಣದ ನಿರ್ಮಾಣ ಕಂಪನಿಯಲ್ಲಿ ಕೆಲಸ ಮಾಡಲು ವಿಯೆನ್ನಾಗೆ ತೆರಳಿದರು. ಸಾವಿರದ ಎಂಟುನೂರ ಎಪ್ಪತ್ತೊಂದರಲ್ಲಿ ತಮ್ಮ ಇಪ್ಪತ್ತೇಳನೇ ವಯಸ್ಸಿನಲ್ಲಿ ಬೆಂಜ್ ಅವರು ಮ್ಯಾನ್ಹೈಮ್ನಲ್ಲಿ ಐರನ್ ಫೌಂಡ್ರಿ ಮತ್ತು ಮೆಕ್ಯಾನಿಕಲ್ ವರ್ಕ್ಶಾಪ್ ಅನ್ನು ಆರಂಭಿಸಲು ಆಗಸ್ಟಾ ರಿಟ್ಟರ್ಗೆ ಸೇರಿಕೊಂಡರು. ನಂತರ ಇದನ್ನು Factory for Machines for Sheet Metal Work ಎಂದು ಮರುನಾಮಕರಣ ಮಾಡಲಾಯಿತು. ಉದ್ಯಮದ ಮೊದಲ ವರ್ಷ ತುಂಬಾ ಕಷ್ಟಗಳನ್ನು ಎದುರಿಸಿ ವ್ಯಾಪಾರದ ನಷ್ಟದ ಹೊರತಾಗಿಯೂ ಬೆಂಜ್ ಅವರು ತಮ್ಮ ಆರಂಭಿಕ ಕಾರ್ಖಾನೆಯಲ್ಲಿ ಹೊಸ ಎಂಜಿನ್ಗಳ ಅಭಿವೃದ್ಧಿಯನ್ನು ಆರಂಭಿಸಿದರು. ಸಾವಿರದ ಎಂಟುನೂರ ಎಪ್ಪತ್ತೆಂಟರಲ್ಲಿ ಹೆಚ್ಚಿನ ಆದಾಯವನ್ನು ಪಡೆಯುವ ಸಲುವಾಗಿ ಪೇಟೆಂಟ್ಗಳನ್ನು ಪಡೆಯುವತ್ತ ಗಮನಹರಿಸಿದರು. ಮೊದಲನೆಯದಾಗಿ ಇವರು ಪೆಟ್ರೋಲ್ನ ಎರಡು ಸ್ಟ್ರೋಕ್ ಹೊಂದಿರುವ ಎಂಜಿನ್ ಅನ್ನು ರಚನೆ ಮಾಡಲು ಮುಂದಾದರು. ಬೆಂಜ್ ಅವರು ತಮ್ಮ ಎರಡು ಸ್ಟ್ರೋಕ್ ಹೊಂದಿರುವ ಎಂಜಿನ್ ಅನ್ನು ಮೂವತ್ತೊಂದನೆಯ ಡಿಸೆಂಬರ್ ಸಾವಿರದ ಎಂಟುನೂರ ಎಪ್ಪತ್ತೊಂಬತ್ತರಲ್ಲಿ ಪೂರ್ಣಗೊಳಿಸಿ ಪೇಟೆಂಟ್ ಅನ್ನು ಪಡೆದುಕೊಂಡರು. ಇದಾದ ನಂತರ ವೇಗ ನಿಯಂತ್ರಣ ವ್ಯವಸ್ಥೆ, ಬ್ಯಾಟರಿಯೊಂದಿಗೆ ಸ್ಪಾರ್ಕ್ಗಳನ್ನು ಬಳಸುವ ignition, spark plug, carburettor, clutch, gear shift ಮತ್ತು ವಾಟರ್ ರೇಡಿಯೇಟರ್ ಅನ್ನು ವಿನ್ಯಾಸಗೊಳಿಸಿ ಪೇಟೆಂಟ್ ಅನ್ನು ಪಡೆದುಕೊಂಡರು. ಈ ಮೂಲಕ ಇವರು ಜರ್ಮನಿ ದೇಶದ ಖ್ಯಾತ ಇಂಜಿನಿಯರ್ ಹಾಗೂ ಡಿಸೈನರ್ ಆಗಿ ಪ್ರಸಿದ್ಧಿಯನ್ನು ಪಡೆದುಕೊಂಡರು. ಹಾಗೂ ಇವರನ್ನು ಆಟೋಮೊಬೈಲ್ ಇಂಡಸ್ಟ್ರಿಯ ಪಿತಾಮಹ ಎಂದು ಕರೆಯಲಾಯಿತು. ಇನ್ನು ಇವರ ವೈವಾಹಿಕ ಜೀವನವನ್ನು ನೋಡುವುದಾದರೆ, ಇಪ್ಪತ್ತನೆಯ ಜುಲೈ ಸಾವಿರದ ಎಂಟುನೂರ ಎಪ್ಪತ್ತೆರಡರಂದು ಬರ್ತಾ ರಿಂಗರ್ ಎನ್ನುವ ಮಹಿಳೆಯೊಂದಿಗೆ ಮದುವೆಯಾದರು. ಇಡೀ ಜಗತ್ತು ಮೆಚ್ಚಿರುವ ಬೆಂಜ್ ಸಾಮ್ರಾಜ್ಯವನ್ನು ನಿರ್ಮಿಸಿರುವ ಹಾಗೂ ಆಟೋಮೊಬೈಲ್ ಇಂಡಸ್ಟ್ರಿಗೆ ಬೆಳಕಾಗಿದ್ದ ಕಾರ್ಲ್ ಬೆಂಜ್ ಅವರು ನಾಲ್ಕನೆಯ ಏಪ್ರಿಲ್ ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ನಿಧನ ಹೊಂದಿದರು. ಇದಾಗಿತ್ತು ಬೆಂಜ್ ಕಂಪನಿ ಹಾಗೂ ಇದರ ಸಹಸ್ಥಾಪಕ ಕಾರ್ಲ್ ಬೆಂಜ್ ಅವರ ಬದುಕಿನ ಕೆಲವು ಆಸಕ್ತಿಕರ ಸಂಗತಿ. ಇದೇ ರೀತಿಯ ಸಾಧಕರ ಬಗ್ಗೆ ತಿಳಿದುಕೊಳ್ಳಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ವಿಡಿಯೋದ ನೋಟಿಫಿಕೇಶನ್ಗಾಗಿ ಬೆಲ್ ಐಕನ್ ಅನ್ನು ಒತ್ತಿರಿ. ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಶುಭ ದಿನ.